ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಇವತ್ತು ಕೆಎಎಸ್ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಕರವೇ ಆಫೀಸಲ್ಲಿ ಇವತ್ತು ಕಚೇರಿಯಲ್ಲಿ ನಾವು ರಕ್ತಪತ್ರ ಚಳುವಳಿ ಮಾಡ್ತಾ ಇದ್ವಿ.
ಸರ್, ಇರಿ ಸರ್, ಒಂದು ನಿಮಿಷ.
ವಿದ್ಯಾರ್ಥಿಗಳು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಕಚೇರಿಗೆ ಬಂದು ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾ ಇದ್ದಾರೆ. ಕೆಎಎಸ್ ಸುಮಾರು 1,09,000 ಜನ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗಿದೆ. ಬರೀ ಇದು ಎರಡನೇ ಟೈಮ್ ಅನ್ಯಾಯ ಆಗಿರೋದು. ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಾಡಿರೋದು ಅನ್ಯಾಯ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಇವತ್ತು ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗಿದ್ದಾರೆ. ಅವರಿಗೆ ನ್ಯಾಯ ಕೊಡಬೇಕು. ಮತ್ತೆ ಇದು ಒಂದು ಕೆಎಎಸ್ ಹುದ್ದೆ ಅಂತಂದ್ರೆ ಇವತ್ತು ಒಂದು ತಾಲೂಕ್ನ ಕಂಟ್ರೋಲ್ ಮಾಡೋವಂಥದ್ದು, ಮತ್ತೆ ಸರ್ಕಾರದ ರೆವಿನ್ಯೂ ಏನಿದೆ ಅದನ್ನ ಗ್ರಾಸ್ ರೂಟ್ ಲೆವೆಲ್ಗೆ ಒಂದು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತಂದ್ರೆ ಗೆಜೆಟೆಡ್ ಪ್ರೊಫೆಷನರಿ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಹುದ್ದೆ. ಇದು ಸಾಮಾನ್ಯ ಅಂದ್ರೆ PC ಇದು ಬೇರೆ ಹುದ್ದೆ ತರ ಅಲ್ಲ. ಇದು SDA, ಇದು ಯಾವ್ದೋ ಇದು KSRTC guard, ಈ ತರ ಸಣ್ಣ ಪುಟ್ಟ ಹುದ್ದೆ ಅಲ್ಲ ಇದು. ಇದು ಕಂಪ್ಲೀಟ್ಲಿ ಕರ್ನಾಟಕ ಮುಂದಿನ ಪೀಳಿಗೆಯಲ್ಲಿ ಈ ಒಂದು ಏನ್ ಕೆಎಎಸ್ ಎಕ್ಸಾಮ್ಸ್ ಬರ್ದಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಾಗುತ್ತೆ. ನೀವು ಯಾರ್ಯಾರನ್ನ ರೆಕ್ರೂಟ್ಮೆಂಟ್ ಮಾಡ್ಕೊಂಡ್ರೆ ಇದು ಎಷ್ಟೋ ಜನಕ್ಕೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಲಾಸ್ಟ್ ಅಟೆಂಪ್ಟ್ ಇದೆ. ಇದು ವಿದ್ಯಾರ್ಥಿಗಳು ನಾವು ಫೀಸ್ ಕಟ್ಟಿರೋದ್ರಿಂದ ನೀವು ಕೆಪಿಎಸ್ಸಿ ಅವರು ಕರೆಕ್ಟಾಗಿ ಎಕ್ಸಾಮ್ಸ್ ನಡೆಸಬೇಕಾಯ್ತು. ಇವತ್ತು ಕರೆಕ್ಟಾಗಿ ಎಕ್ಸಾಮ್ಸ್ ನಡೆಸಿದ್ರೆ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿರ್ಲಿಲ್ಲ. ಸುಮಾರು ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಸುಮಾರು ಇದು ಮೂರನೇ ಹೋರಾಟ ಮಾಡ್ತಿರೋ ಕಂಟಿನ್ಯೂಸ್ ಆಗ. ಇವತ್ತು ರಕ್ತದಲ್ಲಿ ಏನ್ ಕೊಟ್ಟಿದೀವಿ ನಾವು, ನಾವು ಪ್ರಾಣ ಬೇಕಾದ್ರೂ ಕೊಟ್ಟು ನಾವು ಈ ಒಂದು ಕೆಪಿಎಸ್ಸಿ ಇಂದ ಕನ್ನಡದವ್ರಿಗೆ ಅನ್ಯಾಯ ಆಗಿದೆಯಲ್ಲ, ಆ ಅನ್ಯಾಯನ ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಪ್ರಾಣ ಬೇಕಾದ್ರೂ ಕೊಡಕ್ ರೆಡಿ ಆಗಿದ್ದೀವಿ. ಈ ಮುಂದಿನ ದಿನಗಳಲ್ಲಿ 7ನೇ ತಾರೀಕು ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ವಿಧಾನಸೌಧ ಕೂಡ ಮುತ್ತಿಗೆ ಹಾಕ್ತೀವಿ. ಈಗ ಆಲ್ರೆಡಿ ಕರ್ನಾಟಕ ರಕ್ಷಣಾ ವೇದಿಕೆ ಕೆಪಿಎಸ್ಸಿಗೂ ದೊಡ್ಡ ಮಟ್ಟಕ್ಕೆ ಮುತ್ತಿಗೆ ಆಗಿದೆ. ವಿಧಾನಸೌಧ ಮುತ್ತಿಗೆ ಹಾಕಿ ಕರ್ನಾಟಕದಲ್ಲಿ ಕನ್ನಡದವರಿಗೆ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಯಾಕೆಂದ್ರೆ ಇವಾಗ ನೀವು ಇಷ್ಟು ಡಿಲೇ ಮಾಡ್ತಾ ಇರೋದ್ರಿಂದ ಕನ್ನಡದಲ್ಲಿ ನೀವು ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ಭರವಸೆ ಕಳ್ಕೊಂತಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳು ನಾನ್ ಕೇಳ್ದಂಗೆ ಫೋನ್ ಮಾಡಿ ಮತ್ತೆ ನಿನ್ನೆ ಎಲ್ಲ ವಿಡಿಯೋ ಮಾಡಿ ಕಳ್ಸಿದ್ರು. ಆ ಸಿದ್ದರಾಮಯ್ಯ ಸರ್ ಈ ಕನ್ನಡದವರಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂತಂದ್ರೆ ಇಷ್ಟು ದಿನ ಸಿದ್ದರಾಮಯ್ಯ ಅವರು ಕಂದರಾಮಯ್ಯ, ಕನ್ನಡ ರಾಮಯ್ಯ ಅಂತ ಹೇಳ್ತಿದ್ರು. ಮತ್ತೆ ಇಷ್ಟು ಕನ್ನಡದವರಿಗೆ ನ್ಯಾಯ ಕೊಡ್ಬೇಕಂತಾನು ನಾವು ಲಾಸ್ಟ್ ಟೈಮ್ ಭೇಟಿ ಮಾಡಿದಾಗ ಕನ್ನಡದವ್ರಿಗೆ ನ್ಯಾಯ ಕೊಟ್ಟು ಮತ್ತೆ ಕೆಪಿಎಸ್ಸಿ ಸುಧಾರಣೆ ಮಾಡಿ ಆ ಕೆಪಿಎಸ್ಸಿ ಎಕ್ಸಾಮಿನೇಷನ್ ಕಂಟ್ರೋಲರ್ ಯಾರಿದ್ದಾರೆ ಜ್ಞಾನೇಂದ್ರ ಕುಮಾರ್ನ, ಅವ್ರನ್ನ "I will teach him a lesson" ಅಂತ ಹೇಳಿದ್ರು. ಇಲ್ಲಿವರೆಗೂ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಮತ್ತೆ ನೀವು ನೋಡಿರ್ಬೇಕು, ಕೆಪಿಎಸ್ಸಿ ಎಷ್ಟು ಕರಪ್ಷನ್ ಆಗಿರ್ಬೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೂ ಕಟ್ ಆಫ್ ಮಾರ್ಕ್ಸ್ ಬಿಟ್ಟಿಲ್ಲ. ಕೆಎಎಸ್ ಒಳಗಡೆ ಕಟ್ ಆಫ್ ಮಾರ್ಕ್ಸ್ ಬಿಡ್ತೀರಾ, ಎಷ್ಟೋ ಜನ ಕಮಿಷನರ್ ಮಕ್ಕಳು ಪಾಸ್ ಆಗಿದ್ದಾರೆ. ಮತ್ತೆ ಕೆಪಿಎಸ್ಸಿ ಒಳಗಿರೋ ಮೆಂಬರ್ಸ್ ಸುಮಾರು ಇದು PC ಓಟಾ ಕಮಿಟಿ ಹೇಳುತ್ತೆ 4ರಿಂದ 5 ಜನ ಇರ್ಬೇಕಂತ ಹೇಳಿ, ಮ್ಯಾಕ್ಸಿಮಮ್ 8 ಜನ ಓಕೆ. ಇವಾಗ ಅಟ್ ಪ್ರೆಸೆಂಟ್ 16 ಜನ ಮೆಂಬರ್ಸ್ ಇದ್ದಾರೆ. 16 ಜನ ಮೆಂಬರ್ಸ್ಗೆ ಒಂದೊಂದು ತಿಂಗಳು ಸ್ಯಾಲ್ರಿ ಏನಿಲ್ಲ ಅಂದ್ರೆ 3 3 3 ಲಕ್ಷ 4 ಲಕ್ಷ ಇದೆ. ಮತ್ತೆ ಈ ಕೆಎಎಸ್ ಎಕ್ಸಾಮ್ ಸೆಲೆಕ್ಟ್ ಆಗಿರೋದು ಕಟ್ ಆಫ್ ಮಾರ್ಕ್ಸ್ ಬಿಟ್ಟಿಲ್ಲ. ಮತ್ತೆ ಐದಾರು ಜನ ಮೆಂಬರ್ಸ್ ಮಕ್ಕಳು ಅದ್ ಹೆಂಗ್ ಸೆಲೆಕ್ಟ್ ಆಗಕ್ ಸಾಧ್ಯ ಇದೆ? ಮತ್ತೆ ಕ್ವಶನ್ ಪೇಪರ್ ಇದರಲ್ಲಿ ಕೆಎಎಸ್ ಎಕ್ಸಾಮ್ಸ್ ಅಲ್ಲಿ
ಯಾವ್ದ್ರಲ್ಲಿ? ಇದರಲ್ಲಿ KS
ಅಂದ್ರೆ ಈಗ ಲಾಸ್ಟ್ ಟರ್ಮ್
ಸುಮಾರು ಐದಾರು ಜನ term ಅಲ್ಲಿ ಇದೇ
group A, group
ಡಿಸೆಂಬರ್ ಆಗಿರೋಂಥದ್ದು.
ಎಕ್ಸಾಮ್ಸ್ ಅಲ್ಲಿ ಡಿಸೆಂಬರ್ 29ನೇ ಆಗಿರೋ ಎಕ್ಸಾಮ್ಸ್ ಅಲ್ಲಿ ಸುಮಾರು ಐದಾರು ಜನ ಕೆಪಿಎಸ್ಸಿ ಮೆಂಬರ್ಸ್ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಅಂತಂದ್ರೆ ಅದು ಎಷ್ಟು ಮಟ್ಟಕ್ಕೆ ಸಾಧ್ಯ? ಮತ್ತೆ ನಾಲ್ಕೈದು ಸತಿ ಇಂಟರ್ವ್ಯೂ, UPSC interview ಹೋಗಿದ್ರು ಕೂಡ ಈ ಸತಿ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಎಷ್ಟೋ ಜನ ಸ್ಟೂಡೆಂಟ್ಸ್ ನಾವು ವಿಷ ಕುಡ್ಕೊಂಡು ವಿಧಾನಸೌಧ ಮುಂದೆ ಸಾಯ್ತೀವಿ ಅಂತ ಹೇಳ್ತಿದ್ದಾರೆ.
ಅದಕ್ಕೋಸ್ಕರ ರೀ ಎಕ್ಸಾಮ್ ಮಾಡ್ತಾ ಇಲ್ವಾ ಹೇಗೆ?
ಅದಕ್ಕಂತ ಇಲ್ಲ, ಕನ್ನಡದವರಿಗೆ ಅನ್ಯಾಯ ಆಗಿದೆ ಫಸ್ಟ್. ಬಟ್ ಅದು ಕರಪ್ಷನ್ ಕಂಟ್ರೋಲ್ ಮಾಡ್ಬೇಕು, ಕೆಪಿಎಸ್ಸಿ ಸುಧಾರಣೆ ಆಗಬೇಕು.
ಅಲ್ಲ, ಮೆಂಬರ್ಸ್ ಮಕ್ಕಳು ಸೆಲೆಕ್ಟ್ ಆಗಿದ್ದೀರ ಅಂದ್ರಲ್ಲ, ಅದಕ್ಕೋಸ್ಕರ ರೀ ಎಕ್ಸಾಮ್ ಮಾಡ್ತಾ ಇಲ್ವಾ ನಿಮ್ಗೆ
ಅದಕ್ಕೋಸ್ಕರ ರೀ ಎಕ್ಸಾಮ್ ಮಾಡ್ತಾ ಇಲ್ಲ. ಮತ್ತೆ ಇಲ್ಲಿ ಯಾರು ಬೇಕಾ KPSC ಅವರು ಮತ್ತೆ ಸರ್ಕಾರದ ಮಟ್ಟಿಗೆ ಗೊತ್ತಿಲ್ಲ. KPSC members ಯಾರ್ಯಾರು ಸೆಲೆಕ್ಟ್ ಆಗಿದಾರಲ್ಲ, ಲಾಸ್ಟ್ ಟೈಮು ಅಷ್ಟು ಬೇಗ ಡಿಸಿಷನ್ ತಗೊಂಡ್ರು ಮುಖ್ಯಮಂತ್ರಿಗಳಿಗೆ ಬರೋದು ಕಂಪ್ಲೀಟ್ ಏನಂದ್ರೆ administrative whole and sole power ಇರೋದು ಯಾರಪ್ಪ ಅಂದ್ರೆ ಮುಖ್ಯಮಂತ್ರಿಗಳಿಗೆ. ಇದುವರೆಗೂ ಯಾಕೆ ಆಕ್ಷನ್ ತಗೊಂಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗ್ತಾ ಇದೆ. ಇಷ್ಟೆಲ್ಲ ಚಳುವಳಿ ಮಾಡಿ ರಕ್ತದಲ್ಲಿ ಎಷ್ಟೋ ಇನ್ನೇನ್ ಪ್ರಾಣ ಕೊಡ್ಬೇಕಷ್ಟೇ ವಿದ್ಯಾರ್ಥಿಗಳು ಆ ಮಟ್ಟಕ್ಕೆ ಹೋಗ್ತಿದ್ದಾರೆ.
ಓಕೆ ಸರ್, ಯಾರು ಹೆಸರೇನಾದ್ರು ಹೇಳ್ಬೋದಾ ಸರ್?
ಮತ್ತೆ ವಿದ್ಯಾರ್ಥಿ ಸರ್, ಇನ್ನೊಂದು ವಿದ್ಯಾರ್ಥಿಗಳು ಏನ್ ಹೇಳ್ತಿದ್ದಾರೆ, ನಿನ್ನೆಲ್ಲ ವಿಡಿಯೋನು ಮಾಡಿ ಕಳ್ಸಿದ್ದಾರೆ, ತುಂಬಾ ಜನ ವಿದ್ಯಾರ್ಥಿಗಳು ವಿಡಿಯೋ ಮಾಡಿ ಕಳ್ಸಿದ್ದಾರೆ. ಏನಂತಂದ್ರೆ ಮುಖ್ಯಮಂತ್ರಿಗಳು ಕನ್ನಡದವ್ರಿಗೆ ನೀವು ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು DK Shivakumar ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಆದ್ರೆ ಕನ್ನಡದವ್ರಿಗೆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ತೀನಿ ಅಂತ ವಿದ್ಯಾರ್ಥಿಗಳು ವಿಡಿಯೋ ಮಾಡಿ ತುಂಬಾ ವಿಡಿಯೋ ಮಾಡಿ ಕಳ್ಸಿದ್ದಾರೆ, ನನಗೆ ಕಳ್ಸಿದ್ದಾರೆ. ಆಸ್ ಎ ಸ್ಟೂಡೆಂಟ್ಸ್ ಕರವೇ ನಾನು ನಾರಾಯಣಗೌಡರ ಅಣ್ಣವ್ರ ಹತ್ರ ಮಾತಾಡಿದ್ದೀನಿ, ಈ ತರ ಎಲ್ಲ ವಿಡಿಯೋ ಸ್ಟೂಡೆಂಟ್ಸ್ ತುಂಬಾ ಜನ ಕಳಿಸ್ತಾ ಇದ್ದಾರೆ. ಆದಷ್ಟು ಬೇಗ ಸಿದ್ದರಾಮಯ್ಯ ಸರ್, ಯಾಕೆಂದ್ರೆ ಸಿದ್ದರಾಮಯ್ಯ ಸರ್ ವಿದ್ಯಾರ್ಥಿಗಳ ಪರವಾಗಿ ಎಷ್ಟೋ ನೋಟಿಫಿಕೇಶನ್ ಮಾಡಿದ್ದಾರೆ. ಲಾಸ್ಟ್ ಟರ್ಮ್ಗಿಂತ ಈ ಸರಿ ತುಂಬಾ ವಿದ್ಯಾರ್ಥಿಗಳು ನೋಟಿಫಿಕೇಶನ್ ಮಾಡ್ಲಿ ಅಂತಾನೆ ಸರ್ಕಾರ ತಗೊಂಡಿರೋದು. ಸುಮಾರು 2,70,000 ಹುದ್ದೆ ಖಾಲಿ ಇದೆ ವೇಕೆನ್ಸಿ, ಇಲ್ಲಿವರೆಗೂ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಸಿದ್ದರಾಮಯ್ಯ ಸರ್ ನೀವು ಮುಂದುವರಿಬೇಕು, ನೀವು ಚೆನ್ನಾಗಿರ್ಬೇಕು, ವಿದ್ಯಾರ್ಥಿಗಳ ಪರವಾಗಿ ನೀವು ಆಡಳಿತ ಒಳ್ಳೆ ಆಡಳಿತ ಕೊಡಬೇಕು ಬಡವರಿಗೆ. ಮತ್ತು ಅದರಲ್ಲಿ ಕನ್ನಡ ರಾಮಯ್ಯ ಅಂತ ಹೇಳ್ತಿದ್ವಿ. ದಯವಿಟ್ಟು ನಾನು ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊಂತೀನಿ, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂತ ಇದೀವಿ ಮ್ಯಾಮ್.
Okay sir.
ಮಾಧ್ಯಮಗಳು
ಅವ್ರು ಯಾರಾದ್ರು ಹೆಸರು ಗೊತ್ತಿದೆಯಾ ಸರ್? ಹೇಳ್ಬೋದಾ? ಹೇಳ್ತೀರಾ? ಯಾರ ಮಕ್ಕಳು ಹೇಗೆ ಏನಾದ್ರು ತಮ್ಮ ಹತ್ರ ಮಾಹಿತಿ?
ಸರ್, ಅದು ಡಾಕ್ಯುಮೆಂಟ್ಸ್ ಇದೆ, ಅದು ನಿಮಗೆ ಕೊಡ್ತೀವಿ ಸರ್, ನಾವು ಖಂಡಿತ ಕೊಡ್ತೀವಿ ಸರ್.
Okay.